ನಮಗ ಆವಾಗಿನ ಕಾಲ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು, ಅಕ್ಕ ಮಹಾದೇವರು ಎಲ್ಲವರು ನಮಗೆ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟವರೇ ಬಸವಣ್ಣ, ಅಕ್ಕ ಮಹಾದೇವಿ.
ಹ್ಮ್
ಆವಾಗ್ಲಿಂತ ನಮಗೆ ಇವಾಗ ಬಿದ್ದವರನ್ನ ಎತ್ತುವೇನೆ ಬಸವಣ್ಣ ಅಂತ ನಾವು ಆ ಬಸವ ತತ್ವ ಅಭಿಮಾನಿಗಳಾಗಿ ನಾವು ಅದು ಹ್ಮ್ ಹ್ಮ್ ಅಕ್ಕ ಮಹಾದೇವಿ ವಚನ ಗಾಯನ ನಾವು ಆಡ್ಬೇಕನ್ನೋದು ನಮಗೆ ಭಾಳ ಇಷ್ಟ ರೀ.
ಬಸವತತ್ವ ಅಭಿಮಾನಿಗಳು ನೀವು. ಹಾ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆಯಂತಯ್ಯ, ಮೃಗಗಳಿಗೆ ಹಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆ ಮಾಡಿ ಇವೆಲ್ಲ ಗುಡ್ಡದಾಗ ಮನೆ ಮಾಡೀವಿ.
ಹ್ಮ್.
ಒಂದು ಹುಲಿ ಕರಡಿ ಚಿರತೆಗೆ ಹಂಚಿಗೆಂದು ಓಡೋದ್ರ ಹೆಂಗ್ ಬದುಕಕ್ಕಾಗತ್ರಿ? ಅದಕ್ಕ ಅಕ್ಕ ಮಹಾದೇವಿ ಆ ವಚನ ಆಡ್ಯಾಳ ಇದ್ರ ಬಗ್ಗೆ. ಏನೋ ಇವತ್ತು ಸಾಧನೆ ಆಗಲ್ದಕ್ಕ ಗುರಿ ಮುಟ್ಟಬೇಕು.
ಹ್ಮ್
ಅದಕ್ಕ ನಮ್ಮ ಬಸವಣ್ಣವರಿಗೆ ಬಿದ್ದವನೇ ಎತ್ತುವನೇ ಬಸವಣ್ಣ. ಅದಕ್ಕೆ ಎಷ್ಟೋ ಹೊಡೆದ್ರು ಬಸವಣ್ಣ ಇವತ್ತಿಗೆ ಯಾಕೆ ನನ್ನ ಹೊಡೆದ್ರಿ ಅಂದಿಲ್ಲಲ್ಲ. ಅದಕ್ಕೆ ಬಸವಣ್ಣನ ಬುದ್ಧಿ ಎತ್ತಿ ಕೊಟ್ಟಕ ಬಸವ ಅಂತ ಎತ್ತಿ ಹೆಸರಿಟ್ಟು.
ಹಾ ಹಾ
ದಿನನಿತ್ಯ ನಮ್ದು ಐದು ಗಂಟೆಗೆ ಜಳಕ ರೀ, ಲಿಂಗ ಪೂಜೆ ಮಾಡಿ ನಾವು ಕಾಯಕದಲ್ಲಿ ಭಾಗಿಯಾಗ್ತೀವಿ.
ಹ್ಮ್ ಹ್ಮ್.
ಆ ಬಸವಣ್ಣಂದೊಂದು ನುಡಿ, ಶಿವನ ನುಡಿ ಕೇಳ್ಬಿಟ್ನಿ ಅಂದ್ರ ಅಲ್ಲಿ ಇಳಿಸ್ಬಿಟ್ರ ನಾನು ಟಮಾಟೆ ಹಣ್ಣು ಇಪ್ಪತ್ತೈದು ಕೆಜಿ ಒಂದು ಒಣೆ ಖಲಾಸ್ ಆಗಿ ಹೋಗ್ಬಿಡ್ತಿದ್ರಿ.
ಹಾ ಆ ಮಂತ್ರದಿಂದ ಹ್ಮ್ ಓಕೆ.
ಅಂಥದ್ದೊಂದು ಶಕ್ತಿ ಬಂದ್ಬಿಟ್ಟಿತ್ತು ಆ ಮಂತ್ರದಿಂದ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಆ, ಮರ್ಕಟ್ ಗ್ರಾಮದಲ್ಲಿದ್ದೀನಿ. ಮರ್ಕಟ್ ಗ್ರಾಮದಲ್ಲಿ ಇಲ್ಲಿ ಆ, ಟಮಟೆ ಬೆಳೆಯನ್ನ ಬೆಳೆದಿದ್ದಾರೆ. ಇಲ್ಲಿ ಕ್ರಾಸ್ ಮಾಡ್ತಾರೆ. ಅತಿ ಹೆಚ್ಚು ಕ್ರಾಸ್ ಮಾಡುವಂತಹ ಜಾಗ ಅಂತಂದ್ರೆ ಯಲಬುರ್ಗದಲ್ಲಿ ಆ, ಬಹಳಷ್ಟು ಮಾಡ್ತಾರೆ.
ಹ್ಮ್.
ಇವರು ಇಲ್ಲಿ ಜಾನಪದ ಸಾಹಿತ್ಯದೊಂದಿಗೆ ಆ ಆ, ಹಳೆಯ ಸಾಂಪ್ರದಾಯಿಕ ಹಾಡುಗಳನ್ನ ಹಾಡ್ತಾ ಇಲ್ಲಿ ಕ್ರಾಸ್ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ. ಕ್ರಾಸ್ ಹೇಗ್ ಮಾಡ್ತಾರೆ, ಕ್ರಾಸ್ ಮಾಡುವಂತ ವಿಧಾನ ಹೆಂಗ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ತೋಟದೊಳಗೆ ಇಳ್ದೀನಿ. ಬನ್ನಿ, ಅವ್ರನ್ನ ಮಾತಾಡಿಸಿ ನೇರವಾಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಟಮಾಟಿ ಕ್ರಾಸ್ ಅನ್ನ ಹೇಗ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ ಇವತ್ತು. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ವಿಡಿಯೋನ ಪ್ರಾರಂಭ ಮಾಡೋಣ. ನಮಸ್ತೆ ಅಮ್ಮ.
ನಮಸ್ಕಾರ.
ಏನಮ್ಮ ನಿನ್ನ ಹೆಸರು?
ಎಮ್ ನಮ್ರಿ.
ಎಮ್ನಮ್ಮರ, ನೀವೇನೋ ಬಹಳ ಚಂದ ಹಾಡು ಹಾಡ್ತೀರಂತಲ್ವಾ?
ಹ್ಞೂ ಹ್ಞೂ ರೀ, ವಚನ ಗಾಯನ ಆಡ್ತೀವಿ ರೀ ನಾವು ಅಕ್ಕ ಹಾಂ,
ಹಾ, ವಚನ ಅಕ್ಮಾದೇವಿಯವರಂದ್ರೆ ಬಹಳ ಇಷ್ಟ ನಿಮ್ಗ?
ಭಾಳ ಇಷ್ಟ ರೀ ನಮಗೆ.
ಹಾ, ಅಕ್ಮಾದೇವಿಯವರ ಆ, ಆರಾಧಕರು.
ಹ್ಞೂ ನಾವು ಬ
ಹ್ಮ್ ಅವ್ರ ಸಾಹಿತ್ಯ ಆ, ನೀವು ಹಾಡ್ತೀರಿ, ಅವ್ರು ಬರೆದಂತ ವಚನಗಳನ್ನ ಹಾಡ್ತೀರಿ.
ಹ್ಞೂ ಆಡ್ತೀವಿ ಆಡ್ತೀವಿ ನಾವು.
ಯಾಕೆ ಇಷ್ಟ ಅಷ್ಟು ಇಷ್ಟ?
ನಮಗ ಆವಾಗಿನ ಕಾಲ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು, ಅಕ್ಕ ಮಹಾದೇವರು ಎಲ್ಲವರು ನಮಗೆ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟವರೇ ಬಸವಣ್ಣ, ಅಕ್ಕ ಮಹಾದೇವಿ.
ಹ್ಮ್.
ಆವಾಗ್ಲಿಂತ ನಮಗೆ ಇವಾಗ ಬಿದ್ದವರನ್ನ ಎತ್ತುವೇನೆ ಬಸವಣ್ಣ ಅಂತ ನಾವು ಆ ಬಸವ ತತ್ವ ಅಭಿಮಾನಿಗಳಾಗಿ ನಾವು ಅದು ಹ್ಞೂ ಹ್ಞೂ ಸಾಹಿತ್ಯವನ್ನು ಓದ್ತೀವಿ ನಾವು.
ಬಸವತತ್ವ ಅಭಿಮಾನಿಗಳು ನೀವು. ಹಾ, ಬಸವ ಸಾಹಿತ್ಯವನ್ನು ಓದ್ತೀರಿ. ಏನ್ ಓದಿರಮ್ಮ ನೀವು?
ಸುಮ್ಮನೆ ಏಳನೇ ಕ್ಲಾಸ್ ಓದಿವಿ ಸರ್.
ಸುಮ್ನೆ ಏಳನೇ ಕ್ಲಾಸ್ ಅಂದ್ರು ಸ್ವಲ್ಪ ಅಲ್ಲ, ಅದು ಚೆನ್ನಾಗಿ ಓದಿರಿ, ಬಹಳ ಓದಿರಿ.
ಭಾಳ ಓದಿವಿ.
ಹ್ಮ್
ಮತ್ತೆ ಅವಾಗಿನ ಕಾಲ ಇಷ್ಟ ಐತ್ರಿ, ಇಷ್ಟು ಓದಿವಿ.
ಈ ಬಸವ ಸಾಹಿತ್ಯನ ಓದ್ಕೊಂಡವ್ರು ನೀವು. ಹ್ಮ್ ಅದ್ರಾಗ ಇಷ್ಟ ಆಗಿದ್ದು ಅಕ್ಕಮಹಾದೇವಿ.
ಅಕ್ಕ ಮಹಾದೇವಿ ವಚನ ಗಾಯನ ನಾವು ಆಡ್ಬೇಕನ್ನೋದು ನಮಗ್ ಬಾಳ ಇಷ್ಟ ರೀ.
ಹ್ಮ್ ಹ್ಮ್ ಅದ್ರಾಗ ಯಾವ್ದು ಹಾಡ್ತೀಯಮ್ಮ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಹ್ಮ್ ಆಡ್ತೀವಿ ಸರ್.
ಹಾಡ್ತೇವ ಹಂಗಾರ? ರೆಡಿ, ಹಾಡು ಹಂಗಾರ ಹಾಡು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆಯಂತಯ್ಯ, ಮೃಗಗಳಿಗೆ ಹಂಜಿದೊಡೆಯಂತಯ್ಯ, ಸಮುದ್ರದ ತೊಡೆಯಲೊಂದು ಮನೆಯ ಮಾಡಿ, ಸಮುದ್ರದ ತೊಡೆಯಲೊಂದು ಮನೆಯ ಮಾಡಿ, ನೆರೆತೊರೆಗಳಿಗಂಜಿದೊಡೆಯಂತಯ್ಯ, ನೆರೆತೊರೆಗಳಿಗಂಜಿದೊಡೆಯಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಓ ಚನ್ನ ಮಲ್ಲಿಕಾರ್ಜುನ ದೇವಾ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಲೋಕದ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಮನದಲ್ಲಿ ಕೋಪವ ತಾಳದೆ, ಮನದಲ್ಲಿ ಕೋಪವ ತಾಳದೆ, ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು.
ಬಹಳ ಚೆನ್ನಾಗ್ ಹಾಡಿದಮ್ಮ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹಾ, ಒಳ್ಳೆ ಹಾಡು ಹಾಡಿದ್ರಿ.
ಹ್ಮ್
ಹ್ಮ್ ಈ ಈ ಜ- ಈ ಸಾಹಿತ್ಯದ ಅರ್ಥ ಏನವ? ಏನ್ ಇದರ ಅರ್ಥ ಏನು?
ಇದು ಇದು ಆತನ್ರಿ, ಬೆಟ್ಟದ ಮೇಲೆ ಒಂದ್ ಮನಿ ಮಾಡಿ ಇವೆಲ್ಲ ಗುಡ್ಡದಾಗ ಮನಿ ಮಾಡೀವಿ.
ಹ್ಮ್ ಹ್ಮ್
ಒಂದ್ ಹುಲಿ ಕರಡಿ ಚಿರತೆಗೆ ಹಂಚ್ಕೊಂಡ್ ಓಡೋದ್ರ ಹೆಂಗ್ ಬದುಕಕ್ಕಾಗತ್ರಿ? ಅದಕ್ಕ ಅಂಜಬಾರ್ದು.
ಅಂಜಬಾರ್ದ ಅಂತ. ಹ್ಮ್
ಬೆಟ್ಟದ ಮೇಲೆ ಒಂದ್ ಮನಿ ಮಾಡಿ ಇಂಥ ಮೃಗಗಳಿಗೆ ಯಾಕೆ ಅಂಜಬೇಕು?
ಹ್ಮ್
ಅದಕ್ಕ ಅಕ್ಕ ಮಹಾದೇವಿ ಆ ವಚನ ಹಾಡ್ಯಾಳ ಇದ್ರ ಬಗ್ಗೆ ಹೇಳ.
ಅಂಜಬಾರ್ದು.
ಅಂಜಬಾರ್ದು.
ಹ್ಮ್ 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 ಹ್ಮ್
ಏನೈತ್ರಿ ಅಂಜಾಕ? ಸಂತೆಗೆ ಒಂದ್ ಮನಿ ಮಾಡೀವ್ರಿ, ಇವೆಲ್ಲ ಶಬ್ದ ಐತೆ ಅಂತಂದು ಕಿತ್ಕೊಂಡ್ ಹೋಗಕ್ ಆಗತ್ತನ್ ಸರ್?
ಇಲ್ಲ ಇಲ್ಲ.
ಆಗಲ್ಲ.
ಹ್ಮ್ ಹ್ಮ್
ಅದಕ್ಕ ಸಂತೆ ಒಳಗ್ ಮನಿ ಮಾಡಿ ಶಬ್ದಕ್ಕೆ ಯಾಕೆ ನಾಚ್ತಿ?
ಯಾಕೆ ನಾಚ್ಬೇಕು?
ಹೌದಾ?
ಹ್ಮ್
ಸಮುದ್ರದ ದಂಡಿ ಮೇಲೆ ಒಂದ್ ಮನಿ ಮಾಡಿ ಇವು ನೆರೆ ತೆರೆ ಬರ್ತಾವಂದ್ರ ಅಂಜಕ್ ಆಗತ್ತನ್ ಸರ್?
ಹ್ಮ್
ಕಿತ್ತಕ್ ಆಗಂಗಿಲ್ಲ ಮನಿ ಕಟ್ಟಿನ.
ಹ್ಮ್ ಹ್ಮ್
ಯಾಕ ದಿಟ್ಟವಾಗಿ ನಿಂದಿರ್ಬೇಕು. ಅದಕ್ಕ ನೆಲೆ ಇರ್ಬೇಕು.
ಒಂದು ತಾಕ್ ನೆಲೆ ಇರ್ಬೇಕು. ಹ್ಮ್
ಏನೋ ಇವತ್ತು ಸಾಧನೆ ಆಗಲ್ದಾಕ ಗುರಿ ಮುಟ್ಟಬೇಕು.
ಹ್ಮ್
ಅದಕ್ಕ ನಮ್ಮ ಬಸವಣ್ಣವ್ರಿಗೆ ಬಿದ್ದವನೇ ಎತ್ತುವನೇ ಬಸವಣ್ಣ, ಎತ್ತುವನೇ ಬಸವಣ್ಣ.
ಇದ್ದವ್ರನ್ನ ಎತ್ತುವನೇ ಬಸವಣ್ಣ.
ನಾವೇನಂತ್ರಿ ಈ ಎತ್ತಿಗೆ ಬಸವ ಬಸವ ಅಂತೀವಿ.
ಹ್ಮ್ ಹ್ಮ್
ಹಾ, ಎತ್ತಿಗೆ ಬಸವ ಬಸವ ಅಂತ ಎದಕ್ಕಂದ್ರೆ ಅವು ಎಷ್ಟೋ ಬಡಿಲಿ ಎಷ್ಟೋ ಬಡಿಲಿ ಅವು ನಮ್ಮನ್ನ ಯಾಕೆ ಬಡ್ದೀವಿ ಅನ್ನಗಲ್ಲ. ಯಾಕ ಬಸವಣ್ಣ, ಯಾಕಪ್ಪ ಬಸವ ಅಂದ್ರೆ ಅವು ಯಾರೇ ವಿರೋಧಿಗಳಾಗ್ಲಿ ಬಸವ ಅಂತ ಹಿಂಗ್ ಬಗ್ಗಿ ತೆಲಿಬಾರ್ದು.
ಹ್ಮ್ ತಲೆಬಾಗ್ಬೇಕು.
ಅದಕ್ಕೆ ಎಷ್ಟೋ ಹೊಡೆದ್ರು ಬಸವಣ್ಣ ಇವತ್ತಿಗೆ ಯಾಕೆ ನನ್ನ ಹೊಡೆದ್ರಿ ಅಂದಿಲ್ಲಲ್ಲ. ಅದಕ್ಕೆ ಬಸವಣ್ಣನ ಬುದ್ಧಿ ಎತ್ತಿ ಕೊಟ್ಟಕ ಬಸವ ಅಂತ ಎತ್ತಿಗೆ ಹೆಸರಿಟ್ರು.
ಓಹೋ, ಎತ್ತಿಗೆ ಹೆಸರು ಬರ್ಲಿಕ್ಕೆ ಅದು ಒಂದು ಕಾರಣ ಐತಿ.
ಹ್ಮ್ ಎತ್ತಿಗೆ ಬಸ್ ಕಾರಣ ಐತ್ರಿ ಬಸವಣ್ಣ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಎತ್ತಿ ಎತ್ತರಿ, ಆ ಎತ್ತಿಗೋಗಿ ನಾವು ಬಸವಣ್ಣ ಬಸವಣ್ಣ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಬಸವಣ್ಣ ಎತ್ತಲ್ಲ, ಬಸವಣ್ಣ ಬುದ್ಧಿ ಕೊಟ್ಟಕ ಎತ್ತು ಬಸವ. ಇಷ್ಟೆಲ್ಲ
ಏನಮ್ಮ ನೀವು ಎಷ್ಟು ತಿಳ್ಕೊಂಡಿರಲ್ರಿ? ಹ್ಮ್
ಇಲ್ರಿ ನಾವು ಮತ್ತೆ ಅದ್ರಾಗ ಹೋಗ್ಬಿಟ್ಟಿವ್ರಿ. ಏನ ಮತ್ತೆ ಕೈ ಅದು ನಮ್ಗೀಗ ಏನೋ ಅದು ಇದು ಅನ್ನೋದು ಎಲ್ಲ ನಮ್ಗೆ ಒಕ್ಬಿಟ್ಟಿತ್ರ.
ಹ್ಮ್
ಒಂದ್ ಸ್ವಲ್ಪ ಏನೋ ನಾವು ಈ ಲಿಂಗಾಯತ ಧರ್ಮದಾಗ ಲಿಂಗ ಪೂಜೆ ಮಾಡೋಣ.
ಲಿಂಗ ಪೂಜೆ ಮಾಡ್ತೀರಿ. ಹ್ಮ್ ಹ್ಮ್
ದಿನನಿತ್ಯ ನಮ್ದು ಐದು ಗಂಟೆಗೆ ಜಳಕ ರೀ, ಲಿಂಗ ಪೂಜೆ ಮಾಡಿ ನಾವು ಕಾಯಕದಲ್ಲಿ ಭಾಗಿಯಾಗ್ತೀವಿ.
ಹ್ಮ್ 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 ದಿನ ಏನೇನ ಮಾಡ್ತೀರಿ ಬೆಳಗ್ಗೆ ಎದ್ದ ತಕ್ಷಣ?
ನಾ ಎದ್ರಿ ನಮ್ಮವು ಎರಡು ಎತ್ತು ಎರಡು ಆಕಳು ಅದಾವ್ರಿ.
ಹ್ಮ್
ಕಸ ಬಳಿತೀನಿ, ಒಂದ್ ಸ್ವಲ್ಪ ಅಂಗಳ ಕಸ ಹುಡುಗಿ ಹಂಗೆ ರಂಗೋಲಿ ಹಾಕ್ತೀವಿ.
ಹ್ಮ್
ಹಾಕಿ ಸೀದಾ ಜಳಕ ರೀ ನಮ್ದು.
ಹ್ಮ್
ಜಳಕ ಮಾಡ್ಕೊಂಡ್ ಸೀದಾ ಲಿಂಗ ಪೂಜೆ, ಗುರು ಪೂಜೆ, ಬಸವಣ್ಣನ ಗುರು ಪೂಜೆ ಮುಗ್ಸ್ಕೊಂಡ್ ಲಿಂಗ ಪೂಜೆ ಮುಗ್ಸ್ಕೊಂಡು ಅಡಿಗೆ ಮಾಡ್ತೀವಿ.
ಹ್ಮ್
ರೊಟ್ಟಿ ಪಲ್ಯ ಮಾಡ್ಕೊಂಡು ನಮ್ಮ ಕಾಯಕದಾಗ ನಾವು ಭಾಗಿಯಾಗ್ತೀವಿ ಸರ್.
ಹ್ಮ್ ವಾ ವಾ ವಾ.
ಹ್ಮ್
ಏನ್ ಹಿಂಗೆ ಇದು ಆಸಕ್ತಿ ಬರಕ್ ಕಾರಣ ಏನು? ಯಾ ಬ
ನಾವು ಲಿಂಗಾಯತ ಧರ್ಮದ ಸರ ಲಿಂಗ ಪೂಜೆ ಮಾಡಬೇಕು ಅನ್ನೋದು ಒಂದು ನಮ್ಗೆ ಹುಟ್ಟಿತ್ರಿ.
ಹ್ಮ್ ಹ್ಮ್
ಮನ ಹೋಲಿಕೆಲಿಂತ್ರ ನಾವು ಹೊಂಟಿವಿ ಸರ್.
ಹ್ಮ್ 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 ಅಲ್ಲ, ಮೊದಲ ನಿಮ್ಗೆ ಇದಕ್ಕ ಈ ಇದಕ್ಕೊಂದು ಹ್ಮ್ ಹ್ಮ್ ಹ್ಮ್
ನಮಗದು ಏ ಆ, ಗೊತ್ತಿದ್ದಿಲ್ಲ ಸರ್. ನಾವು ಟಮಾಟೆ ಹಣ್ಣು ಮಾರಕ್ಕೆ ಹಂಗೆ ಹೋಗ್ತಿದ್ವಿ.
ಹ್ಮ್
ನಮ್ಮ ಅಪ್ಪಾಜಿ ಏನಂದ್ರು, ಇಪ್ಪತ್ತೈದು ಕೆ ಜಿ ಬಾಕ್ಸ್ ಹೊರ್ತೀಯಮ್ಮ ದಿನ ಗುಳ್ಯವಕ್ಕ, ಚೂಡಾಪುರ ಹೊರ್ತಿದೀಯ ನೀ ಟಮಾಟೆ ಹಣ್ಣಿನ ಬಾಕ್ಸ್ ಹೊರ್ತಿದ್ದೆ, ಹೊತ್ಕೊಂಡೋಗಿ ಮಾರ್ಕೊಂಬರ್ತಿದ್ದೆ ನಾನು ದಿನ.
ಹ್ಮ್ ಏನು ಇಪ್ಪತ್ತೈದು ಬಾಕ್ಸು ಹೊತ್ಕೊಂಡು ಹೋಕ್ಕಿದ್ರಿ ದಿನ? ಹ್ಮ್
ಎರಡು ನೂರು ರೂಪಾಯಿ ಹಿಂದಕ್ಕೆ ಹಾಕ್ಬೇಕಮ್ಮ ಅಂದ್ರಲ್ಲ, ಮತ್ತೆ ರೇಟ್ ಇದ್ದಿಲ್ರಿ ಟಮಾಟೆ ಹಣ್ಣಿಗೆ.
ಹ್ಮ್
ಯಮ್ನಕ್ ಅವ್ರ ಇವ್ರು ಹೊಲಕ್ಕೆ ಯಾಕೆ ಹೋಗೋದು, ಇದೇ ಟಮಾಟೆ ಹಣ್ಣಿಂದ ನೀನು ಎರಡು ನೂರು ಮನ್ಯಾಗ ಹಾಕ್ಕೊಂಬಿಟ್ರೆ ನಿನಗೆ ಇದಾಗುತ್ತಲ್ಲ ಅಂತ ನಮ್ಮ ಅಪ್ಪಾಜಿ ಹೇಳಿದನ್ರಿ.
ಹ್ಮ್
ಆಯ್ತು ಅಪ್ಪಾಜಿ ಅಂತಂದು, ನೀನು ಬಾಕ್ಸ್ ಹೊರ್ಬೇಕಾದ್ರೆ ಏನಂತ ಹೊರ್ಬೇಕಂದ್ರ ವಜೆ ಆಗ್ಬೇಕಂದ್ರ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಅನ್ಕ ಅಂತ ಹೋಗ್ಬಿಡಮ್ಮ, ಗುಳೆ ಬರ್ತಾ.
ಹ್ಮ್ ಹ್ಮ್
ಆ ಬಸವಣ್ಣಂದೊಂದು ನುಡಿ, ಶಿವನ ನುಡಿ ಕೇಳ್ಬಿಟ್ನಿ ಅಂದ್ರ ಅಲ್ಲಿ ಇಳಿಸ್ಬಿಟ್ರ ನಾನು ಟಮಾಟೆ ಹಣ್ಣು ಇಪ್ಪತ್ತೈದು ಕೆಜಿ ಒಂದು ಒಣೆ ಖಲಾಸಾಗಿ ಹೋಗ್ಬಿಡ್ತಿದ್ರಿ.
ಹಾ ಆ ಮಂತ್ರದಿಂದ.
ಅಂಥದ್ದೊಂದು ಶಕ್ತಿ ಬಂದ್ಬಿಟ್ಟಿತ್ತು. ಮಂತ್ರದಿಂದ.
ಹ್ಮ್.
ನನಗೆ ಬಸವ ಎಂಥದಪ್ಪ ನೀನು ಅಂದು ಕುಲು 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 ನಕ್ಕಂತ ಮನೆ ಓಡಿ ಬಂದು ಮತ್ತೆ ಒಂದು ಬಾಕ್ಸ್ ಹೋದ್ ಮತ್ತೆ ಇನ್ನೊಂದು ಓಣ್ಯಾಗ ಮಾರಿದ್ವಿ. ಅದಕ್ಕೆ ನನಗೆ ಬಹಳ ಆಸಕ್ತಿ ಹುಟ್ತ್ರಿ ಸರ್.
ಇದಕ್ಕ ಪ್ರೇರಣೆ ನಿಮ್ ತಂದೆಯವ್ರ.
ಹ್ಮ್ ತಂದೆಯವ್ರು ನಮ್ಗೆ ಹೇಳಿದ್ರಿ.
ಹ್ಮ್ ಹ್ಮ್.
ಆಮೇಲೆ ಗುಳಕ್ ಹೋಗಿದ್ವಿ, ಯಾಕ ನೀವು ಲಿಂಗ ಪೂಜೆ ಮಾಡಿದ್ರಿ ಏನು ಎಂತ ಅಂತ ಆಗ ಕೇಳಿದ್ವಿ ಜನರನ್ನ.
ಹ್ಮ್. ಹ್ಮ್
ಅಮ್ಮ ಹಿಂಗೈತಿ, ನಮ್ಮನ್ನ ಯಾರ್ಯಾರೋ ಎಲ್ಲೆಲ್ಲೋ ತುರುಕ್ತಾರ ಲಿಂಗಾಯತ ಧರ್ಮದಾಗ, ನಮ್ದು ಏನಿಲ್ಲಮ್ಮ ಓಡಾಡೋದಿಲ್ಲ, ಎದ್ಗುಟ್ಲೆ ಇಷ್ಟು ಲಿಂಗ ಪೂಜೆ ಮಾಡಿದ್ರೆ ಗುರು ಪೂಜೆ ಕಾಯಕದ ಬಾಕ್ಸ್ ಯಾಕಮ್ಮ?
ಹಾ ಹ್ಮ್.
ಹಾ ನಾವು ಬ್ಯಾ ಇದು ಲಿಂಗ ಇದು ರೀ, ನಾವು ಲಿಂಗ ಕಟ್ಕೊಂಡಿವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕ ನಮ್ದು ಹಂಗ ಹೇಳಿದ್ರಿ ಸರ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಒಟ್ಟಿ ಅಡಿ ಮಾಡಿ ಕೊಟ್ಟಿ ಮೂಳನ ಕಂಡರೆ ಎಡಗಾಲ ಪಾದ ರಕ್ಷ ತಗಂದು ಲಟ ಲಟನೆ ಒಡೆಂದಾತ ಅಂಬಿಗರ ಚೌಡಯ್ಯ.
ಹ್ಮ್. ಹಾ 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 ಹ್ಮ್.
ಅದಕ್ಕ ಈ ಕಟ್ಟಿದ ಲಿಂಗ ಬಿಟ್ಟು ನಾವ್ ಯಾವ ದೇವ್ರಿಗೆ ಏನ್ ಹೇಳಲ್ಲ ಸರ್, ಶರಣಾರ್ಥಿ ಶರಣ.
ಅಷ್ಟೇ.
ನೀವು ಬಂದ್ರೆ ನಮ್ ಶರಣಾರ್ಥಿ.
ಶರಣ್ರಿ. ಹ್ಮ್.
ಅದು ಒಂದು ಶರಣಾರ್ಥಿ ಅಂದ್ರೆ ಶತಕೋಟಿ ಪುಣ್ಯ ಬರ್ತರಿ, ಅದೊಂದು ದೊಡ್ಡದು.
ಅಬ್ಬಾ.
ಹ್ಮ್ ಅದು ಅನ್ಸ್ಕೊಬೇಕಾದ್ರೆ ಅದು ಸಣ್ಣದಲ್ಲ.
ಏನವ ಆಗ್ಲೇ ವಚನ ಹೇಳಿದಿಲ್ಲ, ಆ ವಚನದ ಅರ್ಥ ಏನು?
ಯಾವ್ದ್ರ ಬೆಟ್ಟದ ಮೇಲೆ ಇದು ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಲ್ರಿ, ಇದು ಕಟ್ಟೈತಿಲ್ರಿ ಲಿಂಗು.
ಅಲ್ಲ, ಈಗ ಹೇಳಿದ್ರಲ್ಲ. ಹಾ. ಹ್ಮ್.
ಇಲ್ಲೇ ಎಲ್ಲ ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಇವನೇ ಲಿಂಗನ ಕಟ್ಕೊಂಡು ನಾವು ಕೊರಳಲ್ಲಿ ಮತ್ ಇನ್ನೊಂದು ದೇವ್ರಿಗೆ ನಾವು ಕೈ ಯಾಕೆ
ಹ್ಮ್ ಹ್ಮ್. ಹಾ ಹಾ ಹಾ. ಯಾಕೆ ಕೈ ಮುಗಿಯದ ಅಂತ? ಇಲ್ಲೇ ಅದನ ಪರಮಾತ್ಮ.
ಸಾಕ್ಷಾತ್ ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಇಲ್ಲೇ ಕೊರಳಲ್ಲಿ ನಮ್ಮ ಅಂಗದಾಗ ಲಿಂಗ ಕಟ್ಟ್ಯಾನಲ್ಲ ಅಪ್ಪ ಬಸವಣ್ಣ, ಇದೇ ನಮಗೂ ಸಾಕ್ಷಾತ್ ದೇವ್ರಂತ ನಾವು ನಂಬಿಟ್ಟಿವಿ ಸರ್.
ಹ್ಮ್.
ನನಗೆ ಯಾಕೆ ನಾವು ಯಾಕಂದ್ರೆ ಸರ ಯಾವುದೇ ಕೆಟ್ಟ ಚಟಗಳು ಏನೋ ನಮ್ಮ ಏನೋ ಒಂದು ಅನಿವಾರ್ಯ ಮಾಡಿರ್ತಾರೆ ಸರ್ ಈ ಗಂಡ್ಮಕ್ಳು.
ಭಾರಿ ಒಳ್ಳೆ ಮಾತಾಡಿದಮ್ಮ ನೀನು. ಹ್ಮ್ ಹ್ಮ್. ಹ್ಮ್.
ಬಸವ ಈ ಕೆಟ್ಟ ಚಟಗಳನ್ನ ನಿನ್ನ ಕಲ್ಯಾಣದಲ್ಲಿ ತಗೊಂಬಿಡಪ್ಪ ಅಂತ ಬೇಡ್ಕೊಂಡೆ. ಆಯಪ್ಪ ತಗೊಂಬಿಟ್ಟ ನನಗೆ ಬಹಳ ಸಂತೋಷ ಐತ್ರಿ. ನನ್ನ ಕುಟುಂಬ ಭಾಳ ಚಲೋ ಐತ್ರಿ.
ಹ್ಮ್.
ನನ್ನ ಮಗನ ಕೊಳ್ಳಾಗ ಲಿಂಗ ಐತಿ, ನನ್ನ ಗಂಡನ ಕೊಳ್ಳಾಗೈತಿ, ನಮ್ಮ ಅಜ್ಜಿ ಕೊಳ್ಳಾಗೈತಿ.
ನಿಮ್ಮ ಯಜಮಾನ್ರು ಮೊದಲು ಡ್ರಿಂಕ್ಸ್ ಮಾಡ್ತಿದ್ರು ಬರೇ?
ಸಿ ಅಷ್ಟೇನಿಲ್ರಿ, ಸುಮ್ಮನೆ ಹಂಗೆ ಹೊರಗೆ ಎಲ್ಲ ಅವರ ಬಸವಣ್ಣ ಎಲ್ಲ ಕೆಟ್ಟ ಚಟಗಳನ್ನ ಬಿಡಿಸ್ಬಿಡ್ತಾನ ಆತ.
ಒಟ್ಟ ಅದು ಮಾಡ್ ನೀನು ಇನ್.